ಒಂದು ಒಳ್ಳೆಯ ಕೆಲಸ ನಮ್ಮ ಉದ್ಯಮಬಾಗ್ ಪೊಲೀಸ್ ಸ್ಟೇಷನ್ದು ತಂಡ ಮಾಡಿದ್ದಾರೆ. ಮೊನ್ನೆ ಎ ಕೆ ಪಿ ಫ್ಯಾಕ್ಟ್ರಿ ಹತ್ತಿರ
ಇದು ಪ್ರೆಸ್ ನೋಟ್ ಮತ್ತು ಫೋಟೋ ನಾನು ಈಗಲೇ ವಾಟ್ಸಪ್ ಮಾಡ್ತೀನಿ.
ಒಂದು ದಾಳಿ ಮಾಡಿದಾಗ ಇವರು ಮೂರು ಆರೋಪಿಯನ್ನು ದಸ್ತಗಿರಿ ಮಾಡಿದ್ದಾರೆ. ಅವರ ಹೆಸರು ಇದೆ ಆಕಾಶ್ ದಿಲೀಪ್ ದೊಡ್ಮಣಿ, ಆ, ನಿಖಿಲ್ ಗೋಪಾಲ್ ಸುಮ್ಜಿಚಿ ಮತ್ತು ವೀರೇಶ್ ಚಂದ್ರಯ್ಯ ಹಿರೇಮಠ್. ಈ ಮೂರು ಆ, ಜಯನಗರ್ ಮಚ್ಚೆ ಗ್ರಾಮ ಇಲ್ಲಿದು ವಾಸಿದ್ದಾರೆ. ಇವರಿಂದ ಆ, ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಇಪ್ಪತ್ತ್ಮೂರು ಪಾಯಿಂಟ್ ಏಟ್ ಕೆ ಜಿ ಗಾಂಜಾ, ಅಂದಾಜು ಕಿಮ್ಮತ್ತು ಆರು ಲಕ್ಷ ನೈಂಟಿ ಥೌಸಂಡ್, ಒಂದು ಹೊಂಡಾ ಹುಂಡೈ ವೆರ್ನಾ ಕಾರು, ಎರಡು ಮೊಬೈಲ್ ಫೋನ್ ಮತ್ತು ಸ್ವಲ್ಪ ಕ್ಯಾಶ್ ಇಷ್ಟು ಅವರಿಂದ ಆ, ಜಪ್ತಿ ಮಾಡಲಾಗಿದೆ.
ಕಿಣ್ಯದಲ್ಲಿ ಒಂದು ಮನೆಯೇ ಇದೆ ಅಲ್ಲಿ ನೀವು ಸ್ಕ್ಯಾನರ್ ಎಲ್ಲ ಇಟ್ಟಾರೆ
ಈ ಕೆಲಸವನ್ನು ನಮ್ಮ Udyambag inspector Shri D K Patil, ಆ, ನಮ್ಮ P S I Kiran C Honkatti right ಹಾಗೂ ಅವರ ಸಿಬ್ಬಂದಿ R S Pujari, T B Kunchanur, Hanumantha Vibhuti, Anand Khot, Mahesh Wadiyar ಹಾಗೂ ತಾಂತ್ರಿಕ ಶಾಖೆ ತ- ಶಾಖೆ ಸಿಬ್ಬಂದಿ ರಮೇಶ್ ಅಕ್ಕಿ ಮತ್ತು ಮಹಾದೇವ್ ಕಾಶಿದ್, ಆ, ಈ ಅವರ ಈ ಎಲ್ಲರೂ ಸೇರಿ ಈ ಕಾರ್ಯವನ್ನು ಮಾಡಿದ್ದಾರೆ.
ಹೊಸ ರೋಡ್ ಇರ್ಬೇಕು ಕಿಣ್ಣೆ ಒಳಗೆ ಎಂಟರ್ ಕೂಡಲೇ starting ಒಂದು ಬಿಳಿ ಮನೆ ಬರುತ್ತೆ ಸರ್ ದೊಡ್ಡ ಮನೆ ಇದೆ sir ಅದು.
ಇದರಲ್ಲಿ ಇನ್ನೂ ಕೆಲವು ಆರೋಪಿ ಫರಾರಾಗಿದ್ದಾರೆ. ಅವರಿಗೆ ಹುಡುಕುವುದು ಕೆಲಸ ಶುರು ಆ, ಇನ್ನು ನಡೀತಾ ಇದೆ. ಬೇಗನೆ ಅವರಿಗೆ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. ಆ, ಇತ್ತೀಚಿನ ವರ್ಷಗಳಲ್ಲಿ ಆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಾಂಜಾ ನಮಗೆ ಸಿಕ್ಕಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಪೂರ್ತಿ ವರ್ಷದಲ್ಲಿ ಹನ್ನೊಂದು ಕೆ ಜಿ ಗಾಂಜಾ ಸೀಸ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪೂರ್ತಿ ವರ್ಷದಲ್ಲಿ ಹನ್ನೆರಡು ಕೆ ಜಿ ಗಾಂಜಾ ಸೀಸ್ ಮಾಡಲಾಗಿತ್ತು. ಇದು ಒಂದೇ ಕೇಸ್ನಲ್ಲಿ ನಮಗೆ ಇಪ್ಪತ್ತ್ಮೂರು ಪಾಯಿಂಟ್ ಏಟ್ ಕೆ ಕೆ ಜಿ ಗಾಂಜಾ ಇದು ಸಿಕ್ಕಿದೆ. ಮತ್ತು ಇದರಿಂದ ಸಾಕಷ್ಟು ಡ್ರಗ್ಸ್ದು ನೆಟ್ವರ್ಕ್ ಹೇಗೆ ನಡೀತಾ ಇದೆ ಆ ಇನ್ವೆಸ್ಟಿಗೇಷನ್ಗೆ ಕೂಡ ನಮಗೆ ಈ ಆರೋಪಿಗಳಿಂದ ಹೆಚ್ಚಿನ ಮಾಹಿತಿ ಆ, ಸಿಗುತ್ತೆ. ಸೊ ಬರುವ ದಿನಗಳಲ್ಲಿ ಡ್ರಗ್ ಮೇಲೆ ನಮ್ಮದು ಏನು ಯುದ್ಧ ನಡೀತಾ ಇದೆ ಅದು ನಾವು ಇನ್ನೂ ಕಂಟಿನ್ಯೂ ಮಾಡ್ತೀವಿ. ಬರುವ ದಿನಗಳಲ್ಲಿ ಆ, ಆ, ನಮ್ಮ ಬೆಳಗಾವನ್ನು ನಶೆ ಮುಕ್ತ ಮಾಡೋಣ ಈ ದಿಕ್ಕಿಯಲ್ಲಿ ನಮ್ಮದು ಪ್ರಯತ್ನ ಇನ್ನೂ ಜಾರಿ ಇದೆ. ಆ, ಒಳ್ಳೆ ಕೆಲಸ ನಮ್ಮ ಸಿಬ್ಬಂದಿಗಳು ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ನಾವು ಇದೇ ಥರ ಕೇಸಸ್ ಹಾಕ್ತಾ ಇರ್ತೀವಿ. ಧನ್ಯವಾದಗಳು.
ಇದೇ ಡ್ರಗ್ಸ್ ಏನು ಹಿಡಿದಾರಲ್ಲ ಸರ್, ಇದು ಓನ್ಲಿ ಬೆಳಗಾವಿ ಜಿಲ್ಲೆ ಮಾತ್ರ ಸಪ್ಲೈ ಆಗ್ತಿತ್ತಾ ಅಥವಾ ಬೇರೆ ಕಡೆ ಎಲ್ಲ ಹೋಗ್ತಿತ್ತು, ಔಟ್ ಆಫ್ ಸ್ಟೇಟ್ ಎಲ್ಲ ಹೋಗ್ತಿತ್ತು?
ಇದು ಈಗ ವೆರಿ ಮೊನ್ನೆ ತಾನೇ ಇದು ಅರೆಸ್ಟ್ ಆಗಿದ್ದಾರೆ. ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಅವರದು ಅವರಿಂದ ಏನೇನು ಡೇಟಾ ಸಿಕ್ಕಿದೆ ಅದು ನಾವು ಅನಲೈಸ್ ಮಾಡ್ತೀವಿ. ಬಟ್ ಬೆಳಗಾವಿ ನಗರಕ್ಕೆ ಇವ್ ಇವರೇ ಸಪ್ಲೈ ಮಾಡ್ತಾಯಿದ್ರು ಅಂತ ಮೊನ್ನೆ ಇನ್ನುವರೆಗೆ ಆಗಿದ್ದ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಿದೆ.
ಇದು ಬಹುಶಃ ಮಹಾರಾಷ್ಟ್ರದಿಂದ ಬರ್ತಾ ಇದೆ. ಅದು ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ. ಪ್ರಿಲಿಮಿನರಿ ಇನ್ವೆಸ್ಟಿಗೇಷನಲ್ಲಿ ಮಹಾರಾಷ್ಟ್ರ ಕನೆಕ್ಷನ್ ಕಂಡು ಬರ್ತಾ ಇದೆ. ಆ, ಮುಂದಿನ ತನಿಖೆ ನಮ್ಮದು ಜಾರಿ ಇದೆ.
ಸರ್ ನೀವು ಬಂದ್ಮೇಲೆ
ಸರ್ ಎಲ್ಲೆಲ್ಲಿ ಸೇಲ್ ಮಾಡ್ತಿದ್ರು ನಮಗೆ ಕಾಲೇಜನ್ನ ಟಾರ್ಗೆಟ್ ಮಾಡ್ತಾ ಇದ್ರ ಅಥವಾ ಬೇರೆ ಬೇರೆ ಇದು ಮಾಡ್ತಿದ್ರ ಯಾವ ಏರಿಯಾದಲ್ಲಿ ಸೇಲ್ ಮಾಡ್ತಾ ಇದ್ರು?
ಎಲ್ಲೆಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ರಂತ
ಅದು ಎಲ್ಲ ನಾವೀಗ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ತಾ ಇದ್ದೀವಿ.
ಇದು ಪ್ರೆಸ್ ನೋಟ್ ಮತ್ತು ಫೋಟೋ ನಾನು ಈಗಲೇ ವಾಟ್ಸಪ್ ಮಾಡ್ತೀನಿ.
ಇವರು ಮತ್ತೆ ಏಜೆಂಟ್ ಯಾರು ಇದ್ದಾರೆ, ಅವರು ಯಾರಿಗೆ ಸಪ್ಲೈ ಮಾಡ್ತಾ ಇದ್ರು.
ಪ್ರಾಥಮಿಕ ತ- ನಿಮ್ಮ ಇದ್ರ ಪ್ರಕಾರ ಎಲ್ಲೆಲ್ಲಿ ಮಾಡ್ತಿದ್ರು?
ಅಫ್ಕೋರ್ಸ್ ಇದು ಕಾಲೇಜ್ ವಗೇರ ಇವ್ರದ್ದು ಪ್ರೈಮ್ ಟಾರ್ಗೆಟ್ ಇರುತ್ತೆ, ಕಾಲೇಜ್ ಮಕ್ಕಳು ಆ್ಯಂಡ್ ಆಲ್. ಅದು ಎಲ್ಲ ಈಗ ಇವರದ್ದು ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಈ ಎಲ್ಲ ಮಾಹಿತಿ ಹೊರಗಡೆ ಬರುತ್ತೆ.
ಸರ್ ಸರ್ ನೀವು ಬಂದ್ಮೇಲೆ ಎಷ್ಟು ರೇಟ್ ಆಯ್ತು ಸರ್ ಈಗ ನೀವು ಬಂದ್ಮೇಲೆ ಬೆಳಗಾವಿಗೆ ನೀವು ಚಾರ್ಜ್ ತೊಗೊಂಡ್ಮೇಲೆ ಎಷ್ಟು ರೇಟ್ ಮಾಡಿದ್ರಿ ಸರ್ ಇದುವರೆಗೂ ಗಾಂಜಾ ಎಷ್ಟು ಪ್ರಕರಣ ಆಯ್ತು ಎಷ್ಟು ಜನ ಅರೆಸ್ಟ್ ಆಯ್ತು?
ಅದು ಮೊನ್ನೆ ನಾವು ಕೊಟ್ಟಿದ್ದ ಪ್ರಕಾರ ಇಪ್ಪತ್ತು ಕೇಸಸ್ನಲ್ಲಿ ಸೇಲಿಂಗ್ ಸೇಲ್ ಯಾರು ಮಾಡ್ತಾರೆ, ಆ, ಈಗ ಇದು ಸೇರಿಕೊಂಡು ಇಪ್ಪತ್ತೊಂದು ಆಗುತ್ತೆ ಮತ್ತು ನಲವತ್ತೈದು ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ.
ಹಿಂದಿನಲ್ಲಿ ಒಂದು ಮನೆಯೇ ಇದೆ ಸರ್. ಆ, ನೀವು ಸ್ಕ್ಯಾನರ್ ಎಲ್ಲ ಐಟಮ್
ಕನ್ಸಂಪ್ಷನ್ದು ಕೂಡ ಸುಮಾರು ಇಪ್ಪತ್ತೈದು ಜನರಿಗೆ ನಾವು ಇಪ್ಪತ್ತೈದು ಜನರ ಮೇಲೆ ಕ್ರಮ ತಗೊಂಡಿದ್ದೀವಿ. ಆ, ಮತ್ತು ಇದನ್ನು ಸೇರಿಕೊಂಡು ನಮ್ಮದು ನಲ್ವತ್ತು ಕೆ ಜಿ ಮೇಲ್ಗಡೆ ಇದು ಈ ವರ್ಷದ ರಿಕವರಿ ಆಗುತ್ತೆ.
ಹೊಸ ರೋಡ್ ಇನ್ನೊಬ್ರು ಜೂನಿಯರ್ ಕಾಲೇಜ್ ಎಂಟರ್ ಕೂಡಲೇ ಸ್ಟಾರ್ಟಿಂಗ್ ಒಂದು ಬಿಳಿ ಮನೆ ಬರುತ್ತೆ ಸರ್ ಮನೆ ಇದೆ ಸರ್ ಅದು.
ಬರೋ ದಿನಗಳಲ್ಲಿ ಕೂಡ ನಮಗೆ ಆಸೆ ಇದೆ, ನಮ್ಮ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾರೆ. ಆ, ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇದು ಸೀಸ್ ಮಾಡ್ತೀವಿ. ಮತ್ತು ಸಪ್ಲೈ ಡಿಮಾಂಡ್ ಮತ್ತು ಸಪ್ಲೈ ಎರಡೂ ದಿ- ಆ, ದಿಕ್ಕಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸಪ್ಲೈ ಕೂಡ ಕಡಿಮೆ ಆಗಬೇಕು ಮತ್ತು ಇದು ಡಿಮಾಂಡ್ ಕೂಡ ಕಡಿಮೆ ಆಗಬೇಕು. ಅವೇರ್ನೆಸ್ ಪ್ರೋಗ್ರಾಮ್ ಶಾಲಾ ಕ- ಸ್ಕೂಲ್ ಕಾಲೇಜಲ್ಲಿ ಕೂಡ ನಾವು ಡ್ರಗ್ ಅಬ್ಯೂಸ್ ಪ್ರಿವೆನ್ಷನ್ ಡೇನಲ್ಲಿ ಮಾಡಿದ್ದೀವಿ. ಆ, ಬರೋ ದಿನಗಳಲ್ಲಿ ನಮ್ಮ ಸಿಬ್ಬಂದಿಗಳು ಕಾಲೇಜ್ ಪ್ರಿನ್ಸಿಪಾಲ್ ಜೊತೆಗೆ ಆ, ಭೇಟಿ ಮಾಡ್ತಾರೆ. ಆ, ಅವರಿಗೆ ನಾವು ಆ್ಯಂಟಿ ಡ್ರಗ್ ಕಮಿಟಿ ಮಾಡಲು ಏನು ಕೋರಿಕೆ ಮಾಡಿದ್ದೀವಿ, ಅದರದ್ದು ಇಂಪ್ಲಿಮೆಂಟೇಷನ್ ಆಗಿದೆ ಆಗಿಲ್ಲ ಅದು ನೋಡ್ತೀವಿ. ಅವರಿಂದ ಹೆಚ್ಚಾಗಿ ಮಾಹಿತಿ ತಗೋತೀವಿ. ತಾಯಿ ತಂದೆ ಯಾರು ಇದ್ದಾರೆ ಅವರಿಗೆ ನಾವು ಹೇಳೋಕ್ಕೆ, ತಾಯಿ ತಂದೆ ಆಗಲಿ ಟೀಚರ್ಸ್ ಆಗಲಿ ಅವರಿಗೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಇದು ನೀವು ನ- ಮಕ್ಕಳನ್ನು ವಾಚ್ನಲ್ಲಿ ಇಟ್ಕೊಳ್ಳಿ. ಸಿಮ್ಟಮ್ಸ್ ಇರುತ್ತೆ, ಬಹಳ ಅದೊಂದು ಕಾಂಪ್ಲಿಕೇಟೆಡ್ ಇಲ್ಲ. ಅವನು ಐಸೋಲೇಟೆಡ್ ಇರ್ತಾನೆ, ಆ ಒಂದು ಆರೋಗ್ಯ ಸರಿ ಇಲ್ಲ, ಅವನು ಓದ್ತಾ ಇದ್ದರೆ ಮಾರ್ಕ್ಸ್ನಲ್ಲಿ ಸಡನ್ಲಿ ಅವನಿಗೆ ಮುಂಚೆ ಎಪ್ಪತ್ತು ಪರ್ಸೆಂಟ್ ಸಿಗ್ತಾಯಿದ್ರು, ಈಗ ಸಡನ್ಲಿ ನಲ್ವತ್ತು ಪರ್ಸೆಂಟ್ಗೆ ಅವನು ರಿಸಲ್ಟ್ ಬರ್ತಾ ಇದೆ. ಒಂಟಿಯಾಗಿ ಇರ್ತಾನೆ, ಯಾರ ಜೊತೆಗೆ ಮಾತಾಡಲ್ಲ, ಯಾವಾಗಲೂ ದುಡ್ಡು ಕೇಳ್ತಾ ಇದ್ದಾನೆ, ಅಥವಾ ಇಂಜೆಕ್ಷನಿಂದ ಡ್ರಗ್ಸ್ ತಗೊಳ್ತಾ ಇದ್ದರೆ ಅಲ್ಲಿ ಏನ, ಆ, ಗ- ಗುರುತು ಇರುತ್ತೆ. ಸೊ ತಾಯಿ ತಂದೆ ಆಗಲಿ ಟೀಚರ್ಸ್ ಆಗಲಿ ನಿಮ್ಮದು ಕೂಡ ಇದರಲ್ಲಿ ಬಹಳ ದೊಡ್ಡದು ರೋಲ್ ಇದೆ. ಆ, ಮತ್ತು ಆ, ನೀವು ಅನಾಮಧೇಯಾಗಿ ಕೂಡ ನಮಗೆ ಮಾಹಿತಿ ನೀಡಬೇಕಾದ್ರೆ ನಮ್ಮ Belagavi police dot Karnataka dot G O V dot in ವೆಬ್ಸೈಟ್ನಲ್ಲಿ ನಾವು ಒಂದು ಹೊಸ ಫೀಚರ್ ಆ್ಯಡ್ ಮಾಡಿದ್ದೀವಿ. ಅದರ ಹೆಸರು ಇದೆ ನನ್ನ ಬೆಳಗಾವಿಗಾಗಿ ನನ್ನ ಸಲಹೆ. ಅಲ್ಲಿ ನೀವು ಹೆಸರು ಕು- ಇಷ್ಟ ಇದ್ದರೆ ಕೊಡಿ, ಆ, ಕೊಟ್ಟಿಲ್ಲ ಅಂದರೆ ಕೂಡ ನಡೆಯುತ್ತೆ. ಅಲ್ಲಿ ನೀವು ಏನು ಮಾಹಿತಿ ಕೊಡಬೇಕು ಅದು ನಮಗೆ ಸಿಗುತ್ತೆ, ನೇರವಾಗಿ ಒಂದು ನಮಗೆ ಪಿ ಡಿ ಎಫ್ ಫಾರ್ಮ್ಯಾಟ್ನಲ್ಲಿ ಬರುತ್ತೆ. ಆದ್ದರಿಂದ ನೀವು ನಿಮ್ಮ ಸುತ್ತಮುತ್ತಲಿನ ಏರಿಯಾನಲ್ಲಿ ಇದ್ರ ಗಾಂಜಾದು ಏನು ತೊಂದರೆ ಇದ್ದರೆ ನಮಗೆ ಖಂಡಿತಾಗಿ ಮಾಹಿತಿ ನೀಡಿ, ನಾವು ಅದರ ಮೇಲೆ ಕ್ರಮ ತಗೋತೀವಿ.
ಗಾಂಜಾ ಅಷ್ಟೇ ಅಲ್ಲ ಅಫೀಮ್ ಸಂಖ್ಯೆ ಭಾಳ.
ಬೆಳಗಾವಿ ಮೂಲಕನೇ ಅವ್ರು ಮಾರ್ತಾ ಇದ್ರು
ಎಸ್, ಇದು ನಮ್ಮದು ಗೋವಾ ಸಮೀಪದಲ್ಲಿ ಇದೆ, ಮಹಾರಾಷ್ಟ್ರ ಸಮೀಪದಲ್ಲಿ ಇದೆ. It may be a transit route, it may be consumption route also. But ಇದು ನಾವು ಆ, ಎಲ್ಲ ಡೈರೆಕ್ಷನಲ್ಲಿ ತನಿಖೆ ಮಾಡ್ತಾ ಇದ್ದೀವಿ. ಇನ್ನೂವರೆಗೆ ಯಾರ್ಯಾರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ, ಅವರದು ಹೇಳಿಕೆ ಆಗಲಿ, ಅವರದು ಟೆಕ್ನಿಕಲ್ ಇಂಟೆಲಿಜೆನ್ಸ್ ಆಗಲಿ, ಆ ದಿಕ್ಕಿಯಲ್ಲಿ ಪ್ರಯತ್ನ ನಡೀತಾ ಇದೆ. It will be too premature to talk ನಾವು. ಅದರ ಮೇಲೆ ಕ್ರಮ ತಗೊಂಡಿದ ಮೇಲೆ ನಿಮ್ಮ ಜೊತೆಗೆ ಮಾತಾಡ್ತೀವಿ.
ಸರ್, ಈಗೇನು ಮೂರು ಜನ ಸಿಕ್ಕಿದ್ದಾರೆ, ಇವರ ಮಹಾರಾಷ್ಟ್ರ ತರ್ತಿದ್ದಾರೆ ಅಥವಾ ಮಹಾರಾಷ್ಟ್ರ ಬೇರೆಯವ್ರ ತಂದು ಕೊಡೋರಿದ್ದಾರೆ?
ಇದು ಪ್ರೆಸ್ ನೋಟ್ ಮತ್ತು ಫೋಟೋ ನಾನು that will let you know after the investigation. I do not want to reveal too much in front of camera.
ಪ್ರಭಾವಿಗಳು ಏನಾರು ಇದಾರ ಅಂತ ಏನಾದ್ರು
No, no, no.
Sir, ಈ ಮೆಡಿಕಲ್ ಇದರಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಾರೆ, ಟ್ಯಾಬ್ಲೆಟ್ಸ್ ಆಮೇಲೆ ಸಿಂಥೆಟಿಕ್ ಎಲ್ಲ ಅಂತೇಳಿ
ಹಾಂ, ಮೊನ್ನೆ ಆ, ಒಂದು ಫಾರ್ಮಸಿ ಅಂಗಡಿಯವರು ಟಾಸೆಕ್ಸ್ ಅಂತ ಏನಿದೆ, ಕೋರೆಕ್ಸ್ ಥರ ಸಿರಪ್ ಟಾಸೆಕ್ಸ್, ಅದು ತಗೋತಾರೆ ಅಂತ ನಮ್ಮ ಸಿಬ್ಬಂದಿಗೆ ಮಾಹಿತಿ ಬಂತು. ಬಟ್ ರೂಲ್ ಪ್ರಕಾರ ನಮಗೆ ಅಲ್ಲಿ ರೇಡ್ ಮಾಡೋಕ್ಕೆ ಆಗಲ್ಲ. ನಾವು ಆ ಡ್ರಗ್ ಆ್ಯಂಡ್ ಡ್ರಗ್ ಕಂಟ್ರೋಲರ್ ಯಾರಿದ್ದಾರೆ ಅವರಿಗೆ ಇನ್ಫಾರ್ಮೇಷನ್ ಮಾಡಿದ್ವಿ. ಅವರು ಆ ಅಂಗಡಿ ಮೇಲೆ ಕ್ರಮ ತಗೊಂಡಿದ್ದಾರೆ.
ಅಲ್ಲಿ ನೀವು ಸ್ಕ್ಯಾನರ್ ಎಲ್ಲ ಇಟ್ಟಾರ ಸರ್.
ಸೊ ಆ ದಿಕ್ಕಿನಲ್ಲಿ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಆ್ಯಂಟಿ ಡ್ರಗ್ ಪ್ರಿವೆನ್ಷನ್ ಡೇನಲ್ಲಿ ನಾವು ಆ, ಎಲ್ಲ ಫಾರ್ಮಸಿಸ್ಟ್ ಯಾರಿದ್ದಾರೆ ನಮ್ಮ ನಗರದಲ್ಲಿ ಅವರ ಜೊತೆಗೆ ಮೀಟಿಂಗ್ ಮಾಡಿದ್ದೀವಿ. ಆ ಪ್ರಿಸ್ಕ್ರೈಬ್ ಡ್ರಗ್ಸ್ ಏನೇನಿದೆ ಅದು ನಾವು ಆ, ಮಾಡಿದ್ದೀವಿ. ಅದರಲ್ಲಿ ಅವರು ಏನು ಭಾಳ ಮುಖ್ಯ ಪಾಯಿಂಟ್ ಹೇಳಿದರು ಅಂದರೆ, ಈ ಆನ್ಲೈನ್ ಫಾರ್ಮಾ ಏನಿದೆ ಅಲ್ಲಿ ಬರೀ ಅವರು ಪ್ರಿಸ್ಕ್ರಿಪ್ಷನ್ ಅಪ್ಲೋಡ್ ಮಾಡೋಕ್ಕೆ ಹೇಳ್ತಾರೆ.
ಸ್ಟಾರ್ಟಿಂಗ್ ಒಂದು
ಈ ಕಾಲದಲ್ಲಿ ಫೋಟೋಶಾಪ್ ಎಲ್ರಿಗೆ ಗೊತ್ತು. So that is very dangerous. So ಆ ಪತ್ರ ಕೂಡ ನಾವು ಆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬ- ಬರೆದಿದ್ದೀವಿ. ಈ ಆನ್ಲೈನ್ ಫಾರ್ಮಾಗೆ ಜೂರಿಸ್ಡಿಕ್ಷನ್ ಇಲ್ಲ, ಅವರು ಇಲ್ಲಿ ಆ ಪ್ರಿಸ್ಕ್ರೈಬ್ಡ್ ಡ್ರಗ್ ಸಪ್ಲೈ ಮಾಡಬಾರ್ದು ಅಂತ. ಸೊ ಆ ದಿಕ್ಕಿನಲ್ಲಿ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಇದರದ್ದು ಮೌಲ್ಯ ಎಷ್ಟು?
ಈ ಗಾಂಜಾ ಮೌಲ್ಯ six lakhs ninety thousand, twenty three point eight four K G. ಮತ್ತು ಏನು ಮಾಡ್ತಾರೆ ಇವರು, ವ್ಯಾಲ್ಯೂ ಅಡಿಷನ್ ಮಾಡ್ತಾರೆ. ಅದರದ್ದು ಒಂದು ರೋಲ್ ಮಾಡಿಕೊಂಡು ಮಾರಾಟ ಮಾಡ್ಬೋದು. ಅದು ಸೇಲ್ ಮಾಡುವಾಗ ಇನ್ನೂ ಹೆಚ್ಚಿನ ಪ್ರೈಸ್ನಲ್ಲಿ ಮಾರಾಟ ಮಾಡ್ತಾರೆ.
ಸರ್, ಇದು ಲೂಸ್ ಇದೆಯಾ ಅಥವಾ ಏನಾದರೂ ಎದುರು ಅಂದ್ರೆ ಬೇರೆ ಯಾವ್ದ್ರಲ್ಲಿ ಮಿಕ್ಸ್ ಆಗಿದೆ, ಹೆಂಗೆ ಹೆಂಗೆ ಸರ್, ಬರೀ ಲೂಸ್?
ಅದು ಈಗ ನಾವು ಫಾರೆನ್ಸಿಕ್ಸ್ ಇದು ಎಫ್ ಎಸ್ ಎಲ್ಗೆ ಕೂಡ ಕಳಿಸ್ತೀವಿ ಇದು. ಬಟ್ ರೆಗ್ಯುಲರ್ಲಿ ಅದು ಹೇಗೆ ನಿಮ್ಮದು ಇದು ಪ್ಯಾಕ್ ಮಾಡಿರ್ತಾರೆ ಅದೇ ಥರ ಇದೆ.
ಎಷ್ಟು ತಿಂಗಳದ ಆಟ ಆಯ್ತು ಸರ್ ಇದು ನಡೀತಾ ಇತ್ತಂತ ಅಲ್ಲಿ ಮಾರಾಟ?
ಅದು ಈಗ ಇವರ ಇಂಟ್ರಾಗೇಷನಲ್ಲಿ ಬರುತ್ತೆ. ನಿನ್ನೆನೇ ಬಂದಿದ್ದಾರೆ.
ಓಸಿ ಮಟ್ಕ ಎಲ್ಲಿ ಬಂತು?
ನಿನ್ನೆ ಒಂದು ದ- ದಾಳಿ ಆಗಿದೆ. ಅದು ಕಂಟಿನ್ಯೂಸ್ ಆಗಿ ನಾವು ಮಾಡ್ತಾ ಇರ್ತೀವಿ. ಧನ್ಯವಾದಗಳು, thank you. ಸಂಡೇಗೆ ನೀವು ಬಂದಿದ್ದೀರಿ, thank you.